ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಪ್ರತಿಕೂಲ ಸುಂಕ ಟಾರಿಫನ್ನು ಘೋಷಣೆ ಮಾಡಿದ್ದಾರೆ. ಅದರಲ್ಲಿ ಭಾರತ ಕೂಡ ಒಳಗೊಂಡಿದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಪರಮಾಪ್ತ ಗೆಳೆಯ ಆಗಿದ್ದರೂ ಕೂಡ, ಯಾಕಂತ ಹೇಳಿದ್ರೆ ಡೊನಾಲ್ಡ್ ಟ್ರಂಪ್ ಇವತ್ತು ಈ ಪ್ರತಿಕೂಲ ಸುಂಕವನ್ನು, ಪ್ರತಿಸುಂಕವನ್ನು ವಿಧಿಸುವಂತಹ ಸಂದರ್ಭದಲ್ಲಿ ತಮ್ಮ ಭಾಷಣದಲ್ಲಿ ಹೇಳಿದ್ದಾರೆ, ಮೋದಿ ನನ್ನ ಒಳ್ಳೆಯ ಸ್ನೇಹಿತ, ಆದರೆ ಭಾರತ ಭಾರಿ ಪ್ರಮಾಣದಲ್ಲಿ ನಮ್ಮ ವಸ್ತುಗಳಿಗೆ, ಅಮೆರಿಕದ ವಸ್ತುಗಳಿಗೆ ಸುಂಕವನ್ನು ವಿಧಿಸ್ತಾ ಇದೆ ಅಂಥೇಳಿ. ಸೊ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಘೋಷಣೆ ಮಾಡಿರುವಂತಹ ಈ ಸುಂಕ ಮೂರು ಹಂತಗಳಲ್ಲಿ ಜಾರಿಯಾಗುತ್ತೆ. ಒಂದು, ಅಮೆರಿಕಕ್ಕೆ ಯಾವೆಲ್ಲ ದೇಶಗಳಿಂದ ಆಟೋಮೊಬೈಲ್ಸ್, ವಾಹನಗಳು ರಫ್ತಾಗ್ತವೋ, ಆಮದಾಗ್ತವೋ ಅಮೆರಿಕಕ್ಕೆ, ಆ ಎಲ್ಲ ದೇಶಗಳ ಆಟೋಮೊಬೈಲ್ನ ಮೇಲೆ 25%ರಷ್ಟು ಸುಂಕವನ್ನು ವಿಧಿಸಲಾಗಿದೆ, ಪ್ರತಿ ಸುಂಕವನ್ನು ವಿಧಿಸಲಾಗಿದೆ, ಸುಂಕಕ್ಕೆ ಪ್ರತಿಯಾಗಿ ಸುಂಕವನ್ನು ವಿಧಿಸಲಾಗಿದೆ. ಸೊ ಅದು ಇವತ್ತಿನಿಂದಲೇ ಜಾರಿಯಾಗಿದೆ. ಎರಡನೆಯದ್ದು ಬೇಸ್ಲೈನ್ ಟಾರಿಫ್ ಅಂತೇಳಿ, ಅದು 10%, ಅದು ಏಪ್ರಿಲ್ 5ನೇ ತಾರೀಕಿನಿಂದ ಅನ್ವಯ ಆಗುತ್ತೆ. ಉಳಿದ ಹಾಗೆ ಉಳಿದ ಪ್ರತಿಸುಂಕದ ಭಾಗ ಏನಿದೆ ಅದು ಏಪ್ರಿಲ್ 10ನೇ ತಾರೀಕಿನಿಂದ ಅನ್ವಯ ಆಗುತ್ತೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಈ ಪ್ರತಿಸುಂಕವನ್ನು ಘೋಷಣೆ ಮಾಡಿದ ಬಳಿಕ ಭಾರತದಲ್ಲಿ ಮಾಧ್ಯಮಗಳು ಡಿಸ್ಕೌಂಟೆಡ್ ರೆಸಿಪ್ರೋಕಲ್ ಟಾರಿಫ್ಸ್ ಅಂಥೇಳಿ ಹೆಡ್ಲೈನನ್ನು ಕೊಟ್ಟಿದ್ದಾರೆ. ಡಿಸ್ಕೌಂಟೆಡ್ ಅಂಥೇಳಿ ಅಂದರೆ ಈ ಪ್ರತಿಸುಂಕದಲ್ಲೂ ಕೂಡ ಭಾರತಕ್ಕೆ ಡೊನಾಲ್ಡ್ ಟ್ರಂಪ್ ಅವರು ರಿಯಾಯಿತಿಯನ್ನು ಕೊಟ್ಟಿದ್ದಾರಾ ಪ್ರಧಾನಿ ಮೋದಿಯವರ ಮುಖವನ್ನು ನೋಡಿಕೊಂಡು ಎನ್ನುವಂಥದ್ದು ಇರುವಂತಹ ಪ್ರಶ್ನೆ. ಸೊ ಅದಕ್ಕೆ ಉತ್ತರ ಏನು ಅಂತ ಹೇಳಿದ್ರೆ, ಇಲ್ಲ. ಮೋದಿ ಮುಖ ನೋಡಿಕೊಂಡು ಡೊನಾಲ್ಡ್ ಟ್ರಂಪ್ ಭಾರತಕ್ಕೆ ರೆಸಿಪ್ರೋಕಲ್ ಅಥವಾ ಪ್ರತಿಸುಂಕದಲ್ಲಿ ಯಾವುದೇ ವಿನಾಯಿತಿಯನ್ನು ನೀಡಿಲ್ಲ. ಅಮೆರಿಕದ ಅಧ್ಯಕ್ಷರ ಕಚೇರಿ ಅಥವಾ ವೈಟ್ ಹೌಸ್, ಶ್ವೇತಭವನ ಏನಿದೆ ಅದು ಲಿಬರೇಷನ್ ಡೇ ರೆಸಿಪ್ರೋಕಲ್ ಟಾರಿಫ್ನ ಒಂದು ಲಿಸ್ಟನ್ನು ಬಿಡುಗಡೆ ಮಾಡಿದೆ. ಇದನ್ನು ಡೊನಾಲ್ಡ್ ಟ್ರಂಪ್ ಅವರು ತಮ್ಮ ಭಾಷಣದಲ್ಲಿ ಈ ಲಿಸ್ಟನ್ನು ಪ್ರದರ್ಶನ ಮಾಡಿದ್ದಾರೆ. ಅದರಲ್ಲಿ ಯಾವ ಯಾವ ದೇಶ ಅಮೆರಿಕದ ವಸ್ತುಗಳ ಮೇಲೆ ಎಷ್ಟು ಆಮದು ಸುಂಕವನ್ನು, ಅಂದರೆ ಅಮೆರಿಕದಿಂದ ಒಂದು ದೇಶಕ್ಕೆ ವಸ್ತು ಹೋಗುವಂಥ ಸಂದರ್ಭದಲ್ಲಿ ಎಷ್ಟು ಆಮದು ಸುಂಕವನ್ನು ವಿಧಿಸಿದೆ, ಅದಕ್ಕೆ ಪ್ರತಿಯಾಗಿ ಈಗ ಅಮೆರಿಕ ಎಷ್ಟು ರೆಸಿಪ್ರೋಕಲ್ ಟಾರಿಫ್ಸನ್ನು ಘೋಷಣೆ ಮಾಡಿದೆ ಎನ್ನುವಂತಹ ಒಂದು ಚಾರ್ಟನ್ನು ವೈಟ್ ಹೌಸ್, ಅಮೆರಿಕದ ಅಧ್ಯಕ್ಷರ ಕಚೇರಿ ಅಥವಾ ಶ್ವೇತಭವನ ಮತ್ತು ಸ್ವತಃ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಇದನ್ನು ಪ್ರದರ್ಶನ ಮಾಡಿದ್ದಾರೆ. ಸೊ ಆ ಲಿಸ್ಟ್ನಲ್ಲಿ ಚೀನಾ, ಅಮೆರಿಕದ ಉತ್ಪನ್ನಗಳ ಮೇಲೆ ಚೀನಾ ವಿಧಿಸ್ತಾ ಇರುವಂತಹ ಆಮದು ಸುಂಕ 67%. ಅಮೆರಿಕ ಈಗ ಚೀನಾದ ಉತ್ಪನ್ನಗಳ ಮೇಲೆ ವಿಧಿಸಿರುವಂತಹ ರೆಸಿಪ್ರೋಕಲ್ ಟಾರಿಫ್ಸ್ ಎಷ್ಟು ಅಂತ ಹೇಳಿದ್ರೆ ಅದು 34%. ಯುರೋಪಿಯನ್ ಯೂನಿಯನ್ 39% ಅಮೆರಿಕದ ವಸ್ತುಗಳ ಮೇಲೆ ಆಮದು ಸುಂಕ, ಈಗ ಅಮೆರಿಕ ವಿಧಿಸಿರುವಂಥದ್ದು 20%. ವಿಯೆಟ್ನಾಂ 90% ಅಮೆರಿಕದ ಉತ್ಪನ್ನಗಳ ಮೇಲೆ, ಅಮೆರಿಕ ಇವತ್ತು ಘೋಷಣೆ ಮಾಡಿರುವಂಥದ್ದು 46%. ಟೈವಾನ್ ಅಮೆರಿಕದ ವಸ್ತುಗಳ ಮೇಲೆ 64%, ಅಮೆರಿಕ ಇವತ್ತು ಘೋಷಣೆ ಮಾಡಿರುವಂಥದ್ದು 32% ಪ್ರತಿಕೂಲ ಸುಂಕ. ಜಪಾನ್ 46% ಅಮೆರಿಕದ ವಸ್ತುಗಳ ಮೇಲೆ ವಿಧಿಸ್ತಾ ಇದೆ ಸುಂಕ. ಅಮೆರಿಕ ಇವತ್ತು 24% ರೆಸಿಪ್ರೋಕಲ್ ಟಾರಿಫ್ಸನ್ನು ಘೋಷಣೆ ಮಾಡಿದೆ. ಸೌತ್ ಕೊರಿಯಾ 50%, ಅಮೆರಿಕ ವಿಧಿಸಿರುವಂತಹ ಪ್ರತಿಸುಂಕ 25%. ಥೈಲ್ಯಾಂಡು 72%, ಅಮೆರಿಕ ವಿಧಿಸಿರುವಂತಹ ಪ್ರತಿಸುಂಕ 36%. ಸ್ವಿಟ್ಜರ್ಲ್ಯಾಂಡ್ 61%, ಅಮೆರಿಕ ವಿಧಿಸಿರುವಂತಹ ಪ್ರತಿಸುಂಕ 31%. ಇಂಡೋನೇಷ್ಯಾ 64%, ಅಮೆರಿಕ ವಿಧಿಸಿರುವಂತಹ ಪ್ರತಿಸುಂಕ 32%. ಮಲೇಷ್ಯಾ 47%, ಅಮೆರಿಕ ವಿಧಿಸಿರುವಂತಹ ಪ್ರತಿಸುಂಕ 24%. ಕಾಂಬೋಡಿಯಾ 97% ಅಮೆರಿಕದ ಉತ್ಪನ್ನಗಳ ಮೇಲೆ ಸುಂಕ ವಿಧಿಸ್ತಾ ಇದೆ. ಅಮೆರಿಕ ಇವತ್ತು ಪ್ರತಿಸುಂಕವಾಗಿ 49% ಘೋಷಣೆ ಮಾಡಿದೆ. ಬ್ರಿಟನ್ 10% ಟಾರಿಫ್ಸನ್ನು ಅಮೆರಿಕದ ಉತ್ಪನ್ನಗಳ ಮೇಲೆ ವಿಧಿಸ್ತಾ ಇದೆ. ಅಮೆರಿಕ ಇವತ್ತು ಪ್ರತಿಯಾಗಿ 10% ಪ್ರತಿಸುಂಕವನ್ನು ಘೋಷಣೆ ಮಾಡಿದೆ. ದಕ್ಷಿಣ ಆಫ್ರಿಕಾ 60%, ಅಮೆರಿಕ ಪ್ರತಿಸುಂಕ 30%. ಬ್ರೆಜಿಲ್ 10%, ಅಮೆರಿಕ ಪ್ರತಿಸುಂಕ 10%. ಬಾಂಗ್ಲಾದೇಶ 74%, ಅಮೆರಿಕ ಪ್ರತಿಸುಂಕ 37%. ಸಿಂಗಾಪುರ್ 10%, ಅಮೆರಿಕ ವಿಧಿಸಿರುವಂತಹ ಪ್ರತಿಸುಂಕ 10%. ಇಸ್ರೇಲು 33% ಸುಂಕ, ಪ್ರತಿಸುಂಕ ಅಮೆರಿಕ ವಿಧಿಸಿರುವಂಥದ್ದು 17%. ಫಿಲಿಪೈನ್ಸ್ 34% ಅಮೆರಿಕದ ಉತ್ಪನ್ನಗಳ ಮೇಲೆ, ಅಮೆರಿಕ ವಿಧಿಸಿರುವಂತಹ ಪ್ರತಿಸುಂಕ ಇವತ್ತು 17%. ಚಿಲಿ 10%, ಅಮೆರಿಕ ಪ್ರತಿಸುಂಕ 10%. ಆಸ್ಟ್ರೇಲಿಯಾ ಅಮೆರಿಕದ ಉತ್ಪನ್ನಗಳ ಮೇಲೆ 10% ಇವತ್ತು ಅಮೆರಿಕ ಕೂಡ ಘೋಷಣೆ ಮಾಡಿರುವಂತಹ ಪ್ರತಿಸುಂಕ 10%. ಪಾಕಿಸ್ತಾನ ಅಮೆರಿಕದ ಉತ್ಪನ್ನಗಳ ಮೇಲೆ 58% ಸುಂಕವನ್ನು ವಿಧಿಸ್ತಾ ಇದೆ. ಅಮೆರಿಕ ಇವತ್ತು ಪ್ರತಿಸುಂಕವಾಗಿ 29% ಘೋಷಣೆ ಮಾಡಿದೆ. ಟರ್ಕಿ 10%, ಅಮೆರಿಕ ಪ್ರತಿಸುಂಕ 10%. ಶ್ರೀಲಂಕಾ 88% ಅಮೆರಿಕದ ಉತ್ಪನ್ನಗಳ ಮೇಲೆ ಇವತ್ತು ಅಮೆರಿಕ 44% ಘೋಷಣೆ ಮಾಡಿದೆ. ಕೊಲಂಬಿಯಾ 10%, ಅಮೆರಿಕ ವಿಧಿಸಿರುವಂತಹ ಪ್ರತಿಸುಂಕ 10%. ಪೆರು ಅಮೆರಿಕದ ಉತ್ಪನ್ನಗಳ ಮೇಲೆ 10%, ಅಮೆರಿಕ ವಿಧಿಸಿರುವಂತಹ ಪ್ರತಿಸುಂಕ 10%. ನಾರ್ವೆ 30% ಅಮೆರಿಕದ ಉತ್ಪನ್ನಗಳ ಮೇಲೆ ಸುಂಕ ವಿಧಿಸ್ತಾ ಇದೆ. ಇವತ್ತು ಅಮೆರಿಕ 15% ಪ್ರತಿಸುಂಕವನ್ನು ಘೋಷಣೆ ಮಾಡಿದೆ. ಕಾಸ್ಟರಿಕಾ 17%, ಅಮೆರಿಕ ವಿಧಿಸಿರುವಂಥ ಪ್ರತಿಸುಂಕ 10%. ಜೋರ್ಡನ್ 40%, ಅಮೆರಿಕ ವಿಧಿಸಿರುವಂತಹ ಪ್ರತಿಸುಂಕ 20%. ಡೊಮಿನಿಕನ್ ರಿಪಬ್ಲಿಕ್ 10%, ಅಮೆರಿಕ ವಿಧಿಸಿರುವಂತಹ ಸುಂಕ 10, ಪ್ರತಿಸುಂಕ 10%. ಯುನೈಟೆಡ್ ಅರಬ್ ಎಮಿರೇಟ್ಸ್ UAE ಏನಿದೆ, ಅದು ಅಮೆರಿಕದ ಉತ್ಪನ್ನಗಳ ಮೇಲೆ 10% ಟ್ಯಾರಿಫ್ ವಿಧಿಸ್ತಾ ಇದೆ. ಅಮೆರಿಕ ಇವತ್ತು ಅದ್ರ UAE ಮೇಲೆ 10% ಟ್ಯಾರಿಫನ್ನು ಘೋಷಣೆ ಮಾಡಿದೆ. ನ್ಯೂಜಿಲ್ಯಾಂಡ್ 20%, ಅಮೆರಿಕ ಪ್ರತಿಸುಂಕ 10%. ಅರ್ಜೆಂಟೈನಾ 10%, ಅಮೆರಿಕ ಪ್ರತಿಸುಂಕ 10%. ಈಕ್ವೆಡಾರ್ 12% ಅಮೆರಿಕದ ಉತ್ಪನ್ನಗಳ ಮೇಲೆ ಪ್ರತಿ ಸುಂಕ, ಅಮೆರಿಕ ಇವತ್ತು ಘೋಷಣೆ ಮಾಡಿರುವಂಥದ್ದು 10%. ಗುಂಟೆಮೆಲ 10% ಅಮೆರಿಕದ ಉತ್ಪನ್ನಗಳ ಮೇಲೆ ಘೋಷಣೆ ಮಾಡ್ತಾ ಇದೆ, ಘೋಷಣೆ ಜಾರಿಗೊಂಡು ಇರುವಂಥದ್ದು. ಅಮೆರಿಕ ಇವತ್ತು 10% ಪ್ರತಿಸುಂಕವನ್ನು ಘೋಷಣೆ ಮಾಡಿದೆ. ಹಾಂಡ್ರಸ್ 10% ಅಮೆರಿಕದ ಉತ್ಪನ್ನಗಳ ಮೇಲೆ ಅಮೆರಿಕ ಇವತ್ತು ಘೋಷಣೆ ಮಾಡಿರುವಂಥ ಪ್ರತಿಸುಂಕ 10%. ಮಡಗಾಸ್ಕರ್ 93% ಅಮೆರಿಕದ ಉತ್ಪನ್ನಗಳ ಮೇಲೆ ಸುಂಕ ವಿಧಿಸ್ತಾ ಇದೆ. ಇವತ್ತು ಅಮೆರಿಕ 47% ಪ್ರತಿಸುಂಕವನ್ನು ಘೋಷಣೆ ಮಾಡಿದೆ. ಮಯನ್ಮಾರ್ ಅಥವಾ ಬರ್ಮಾ 88% ಅಮೆರಿಕದ ಉತ್ಪನ್ನಗಳ ಮೇಲೆ ಸುಂಕವನ್ನು ವಿಧಿಸ್ತಾ ಇದೆ. ಅಮೆರಿಕ ಇವತ್ತು 44% ಪ್ರತಿಸುಂಕವನ್ನು ವಿಧಿಸಿದೆ. ಟ್ಯುನೇಷಿಯಾ 55% ಅಮೆರಿಕದ ಉತ್ಪನ್ನಗಳ ಮೇಲೆ ಸುಂಕವನ್ನು ವಿಧಿಸ್ತಾ ಇರುವಂಥದ್ದು, 28% ಪ್ರತಿಸುಂಕವನ್ನು ಇವತ್ತು ಘೋಷಣೆ ಮಾಡಿದೆ ಅಮೆರಿಕ. ಕಜಕಿಸ್ತಾನ 54% ಅಮೆರಿಕ ಪ್ರತಿಸುಂಕ 27%. ಸರ್ಬಿಯಾ 77% ಅಮೆರಿಕದ ಉತ್ಪನ್ನಗಳ ಮೇಲೆ 37% ಅಮೆರಿಕದಿಂದ ಪ್ರತಿಸುಂಕ ಇವತ್ತು ಜಾರಿಯಾಗಿದೆ. ಈಜಿಪ್ಟ್ 10% ಅಮೆರಿಕದಿಂದ ಪ್ರತಿಸುಂಕ 10%. ಸೌದಿ ಅರೇಬಿಯಾ 10% ಅಮೆರಿಕದ ಉತ್ಪನ್ನಗಳ ಮೇಲೆ ಸುಂಕ, ಅಮೆರಿಕದಿಂದ ಪ್ರತಿಸುಂಕ 10%. ಎಲ್ ಸಲ್ವೆಡಾರೋ 10% ಅಮೆರಿಕದ ಉತ್ಪನ್ನಗಳ ಮೇಲೆ, ಅಮೆರಿಕ ಕೂಡ 10% ಪ್ರತಿಸುಂಕವನ್ನು ಇವತ್ತು ಘೋಷಣೆ ಮಾಡಿದೆ. ಲಾವೋಸ್ 95% ಅಮೆರಿಕದ ಉತ್ಪನ್ನಗಳ ಮೇಲೆ, ಅಮೆರಿಕ ಇವತ್ತು 48% ಪ್ರತಿಸುಂಕವನ್ನು ಘೋಷಣೆ ಮಾಡಿದೆ. ಬೋಟ್ಸ್ವಾನಾ 74% ಅಮೆರಿಕದ ಉತ್ಪನ್ನಗಳ ಮೇಲೆ ಸುಂಕ ವಿಧಿಸ್ತಾ ಇದೆ. ಇವತ್ತು ಅಮೆರಿಕ 37% ಪ್ರತಿಸುಂಕವನ್ನು ವಿಧಿಸಿದೆ.
ಟ್ರಿನಿಡಾಡ್ ಆ್ಯಂಡ್ ಟೊಬ್ಯಾಗೊ 12% ಅಮೆರಿಕದ ಉತ್ಪನ್ನಗಳ ಮೇಲೆ ಸುಂಕವನ್ನು ವಿಧಿಸ್ತಾ ಇದೆ. ಅಮೆರಿಕ 10% ಪ್ರತಿಸುಂಕವನ್ನು ವಿಧಿಸ್ತಾ ಇದೆ. ಮೊರಾಕೊ 10% ಅಮೆರಿಕದ ಉತ್ಪನ್ನಗಳ ಮೇಲೆ ಸುಂಕವನ್ನು ವಿಧಿಸ್ತಾ ಇದೆ. ಅಮೆರಿಕ ಇವತ್ತು 10% ಪ್ರತಿಸುಂಕವನ್ನು ಘೋಷಣೆ ಮಾಡಿದೆ. ಸೊ ಈ ಚಾರ್ಟನ್ನು ನೋಡ್ತಾ ಇದ್ದರೆ ಈ ಡಿಸ್ಕೌಂಟೆಡ್ ಟಾರಿಫ್ ಪ್ರತಿ ರೆಸಿಪ್ರೋಕಲ್ ಟಾರಿಫ್ಸ್ ಏನಿದೆ, ಇದು ಅಮೆರಿಕ ಯಾವೆಲ್ಲ ರಾಷ್ಟ್ರಗಳನ್ನು ಲಿಸ್ಟ್ ಔಟ್ ಮಾಡಿದೆ, ಇವರೆಲ್ಲ ನಮ್ಮನ್ನು ಟಾರಿಫ್ನ ಮುಖಾಂತರ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತೇಳಿ ಅವರಿಗೆಲ್ರಿಗೂ ಕೂಡ ಡಿಸ್ಕೌಂಟೆಡ್ ರೆಸಿಪ್ರೋಕಲ್ ಟಾರಿಫ್ಸನ್ನು ಕೊಟ್ಟಿದ್ದಾರೆ. ಅಂದರೆ 10%, 20% ಮೇಲ್ಪಟ್ಟಂತಹ ಟಾರಿಫ್ ವಿಧಿಸ್ತಾ ಇರುವಂತಹ ರಾಷ್ಟ್ರಗಳ ಮೇಲೆ ಆ ಆಮದು ಸುಂಕಗಳ ಅರ್ಧದಷ್ಟು ಪ್ರಮಾಣವನ್ನು ಅಮೆರಿಕ ಪ್ರತಿಸುಂಕವಾಗಿ ವಿಧಿಸ್ತಾ ಇರುವಂಥದ್ದು, ಪ್ರತಿಸುಂಕವಾಗಿ ವಿಧಿಸ್ತಾ ಇರುವಂಥದ್ದು. ಈಗ ಚೀನಾ ಫಾರ್ ಎಕ್ಸಾಂಪಲ್ 67%, 67ರ ಅರ್ಧ ಅಂತ ಹೇಳಿದ್ರೆ ನಿಯರ್ಲಿ 34% ಲೆಕ್ಕಾಚಾರ ಹಾಕೊಂಡು ಮಾಡಿದ್ದಾರೆ ಅವರು. ಭಾರತ ಎಷ್ಟು? ಇವ್ರ ಲೆಕ್ಕಾಚಾರದ ಪ್ರಕಾರ ನಾವು 52% ಆಮದು ಸುಂಕವನ್ನು ಅಮೆರಿಕದ ಉತ್ಪನ್ನಗಳ ಮೇಲೆ ವಿಧಿಸ್ತಾ ಇದ್ವಿ. ಸೊ ಅದರ ಅರ್ಧ ಅದು 26%. ಸೊ ಈ ಡಿಸ್ಕೌಂಟೆಡ್ ಟಾರಿಫ್ ಎನ್ನುವಂಥದ್ದು, ರೆಸಿಪ್ರೋಕಲ್ ಟಾರಿಫ್ ಎನ್ನುವಂಥದ್ದು ಭಾರತಕ್ಕೆ ಮಾತ್ರ ಅಲ್ಲ. ಅಂದರೆ ಡಿಸ್ಕೌಂಟೆಡ್ ಅನ್ನುವಂಥ ಕೋಟ್ ಹಾಕಿದ ತಕ್ಷಣ ಓ ಭಾರತಕ್ಕೆ ಏನಾದರೂ ರಿಯಾಯಿತಿ ಕೊಟ್ಬಿಟ್ರಾ ಡೊನಾಲ್ಡ್ ಟ್ರಂಪ್ ಅಂತ ಹೇಳಿದ್ರೆ ಖಂಡಿತ ಇಲ್ಲ, ಖಂಡಿತ ಇಲ್ಲ. ಡಿಸ್ಕೌಂಟೆಡ್ ಟಾರಿಫ್ ಎನ್ನುವಂಥ ಲಿಸ್ಟಲ್ಲಿ ಈಗ ನಾವೇನು ಈಗ ಪಟ್ಟಿ ಮಾಡಿ ಹೇಳಿದ್ವಿ, ಅಷ್ಟೆಲ್ಲ ರಾಷ್ಟ್ರಗಳಿದ್ದಾವೆ. ಇದು ವೈಟ್ ಹೌಸ್ನ ಅಧಿಕೃತ ಪಟ್ಟಿ ಇದು. ಡೊನಾಲ್ಡ್ ಟ್ರಂಪ್ ಅವರು ಪ್ರದರ್ಶನ ಮಾಡಿದಂಥ ಪಟ್ಟಿಯಲ್ಲಿ ಡಿಸ್ಕೌಂಟೆಡ್ ಟಾರಿಫ್ನ ಒಳಗಡೆ ಈ ಪಟ್ಟಿ ಮಾಡಿದಂಥ ಅಷ್ಟು ರಾಷ್ಟ್ರಗಳಿದ್ದಾವೆ. ಡಿಸ್ಕೌಂಟೆಡ್ ಅಂದರೆ 100% ವಿಧಿಸ್ತಾ ಇಲ್ಲ ನಿಮಗೆ, ನೀವು ವಿಧಿಸಿರುವಂತಹ ಆಮದು ಸುಂಕದ ಅರ್ಧದಷ್ಟನ್ನು ನಾವು ವಿಧಿಸ್ತಾ ಇದ್ದೀವಿ ಅಂತೇಳಿ. That is called discounted ಇಲ್ಲಿ. ಇನ್ನು ವೆರಿ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ತಮ್ಮ ಭಾಷಣದಲ್ಲಿ 7 ಬಾರಿ ಭಾರತದ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ. ಹೇಗೆ ಆಮದು ಸುಂಕಗಳ ಅತಿಯಾದಂತಹ ಆಮದು ಸುಂಕದ ಮುಖಾಂತರ ಭಾರತ ಅಮೆರಿಕದ ಉತ್ಪನ್ನಗಳಿಗೆ ಭಾರತದ ಮಾರುಕಟ್ಟೆಯಲ್ಲಿ ತಡೆ ಒಡ್ತಾ ಇದೆ ಎನ್ನುವಂಥದ್ರ ಬಗ್ಗೆ 5 ಬಾರಿ ಉಲ್ಲೇಖ ಮಾಡಿದ್ದಾರೆ. ಚೀನಾದ ಬಗ್ಗೆ 7 ಬಾರಿ ಉಲ್ಲೇಖ ಮಾಡಿದ್ದಾರೆ. ಅಮೆರಿಕದ ಅಧ್ಯಕ್ಷರು ಹೇಳಿದ್ದಾರೆ, ಮೋಸ್ಟ್ ಫೇವರ್ಡ್ ನೇಷನ್ ಎನ್ನುವಂತಹ ಟ್ಯಾಗ್ ಇದ್ದಾಗ್ಯೂ ಕೂಡ ಭಾರತ ಕೆಲವು ಉತ್ಪನ್ನಗಳ ಮೇಲೆ 17% ಟಾರಿಫನ್ನು ವಿಧಿಸ್ತಾ ಇದೆ. ಪ್ಯಾಸೆಂಜರ್ ವೆಹಿಕಲ್, ಪ್ರಯಾಣಿಕರ ವಾಹನಗಳ ಮೇಲೆ ಅಮೆರಿಕ ವಿಧಿಸ್ತಾ ಇರುವಂತಹ ಆಮದು ಸುಂಕ 2.5% ಮಾತ್ರ. ಬಟ್ ಭಾರತ 70% ಟಾರಿಫನ್ನು ವಿಧಿಸ್ತಾ ಇದೆ.
Network switches and routers America 0%, ಅಂದರೆ ಅಮೆರಿಕದಲ್ಲಿ ಆಮದು ಸುಂಕನೇ ಇಲ್ಲ ಅವುಗಳ ಮೇಲೆ. ಬಟ್ ಭಾರತಕ್ಕೆ ಅಮೆರಿಕದ ಉತ್ಪನ್ನಗಳು ಬರಬೇಕಾದಂತಹ ಸಂದರ್ಭದಲ್ಲಿ ಭಾರತ 10% ಆಮದು ಸುಂಕವನ್ನು ವಿಧಿಸ್ತಾ ಇದೆ. ಇನ್ನು ಎಥನಾಲ್ನ ಮೇಲೆ ಭಾರತ ವಿಧಿಸ್ತಾ ಇರುವಂತಹ ಆಮದು ಸುಂಕ 80%. ಸೊ ಭಾರತ ಕೂಡ ಅಮೆರಿಕದ ಉತ್ಪನ್ನಗಳನ್ನು ಭಾರತದ ಮಾರುಕಟ್ಟೆಗೆ ಬಿಡದ ಹಾಗೆ ಟಾರ್ಗೆಟ್ ಮಾಡ್ತಾ ಇದೆ ಎನ್ನುವಂಥ ಆರೋಪವನ್ನು ಡೊನಾಲ್ಡ್ ಟ್ರಂಪ್ ಅವರು ತಮ್ಮ ಎಕ್ಸಿಕ್ಯೂಟಿವ್ ಆರ್ಡರ್ನ ಭಾಷಣ ಏನಿತ್ತು ಅದರಲ್ಲಿ ಉಲ್ಲೇಖವನ್ನು ಮಾಡಿರುವಂಥದ್ದು. ಚೀನಾದ ಬಗ್ಗೆ 7 ಬಾರಿ ಉಲ್ಲೇಖ ಮಾಡಿದ್ದಾರೆ, ಭಾರತದ ಬಗ್ಗೆ 5 ಬಾರಿ ಉಲ್ಲೇಖವನ್ನು ಮಾಡಿದ್ದಾರೆ. ಹೇಗೆ ಟಾರಿಫನ್ನು, ಆಮದು ಸುಂಕವನ್ನು ವಿಧಿಸುವುದರ ಮುಖಾಂತರ ಭಾರತ ಅಮೆರಿಕದ ಉತ್ಪನ್ನಗಳಿಗೆ ಭಾರತದ ಮಾರುಕಟ್ಟೆಯಲ್ಲಿ ಪ್ರವೇಶ ಮಾಡದ ಹಾಗೆ ತಡೆಯನ್ನು ಒಡ್ತಾ ಇದೆ ಎನ್ನುವಂಥದ್ದು ಅಮೆರಿಕ ಅಧ್ಯಕ್ಷರ ಆಕ್ಷೇಪ. ಸೊ ಡಿಸ್ಕೌಂಟೆಡ್ ಟಾರಿಫ್ ಎನ್ನುವಂತಹ ಈ ಕೋಟ್ ಏನಿದೆ, ಡಿಸ್ಕೌಂಟೆಡ್ ಎನ್ನುವಂಥ ಕೋಟ್ ಏನಿದೆ, ಅಂದರೆ ಕೋಟ್ ಹಾಕಿದ ತಕ್ಷಣ ಅದ್ರ ಮಹತ್ವ ಜಾಸ್ತಿ. ಓ, ಡಿಸ್ಕೌಂಟೆಡ್ ಕೊಟ್ರಾ ಡೊನಾಲ್ಡ್ ಟ್ರಂಪ್ ಅವರು ಭಾರತಕ್ಕೆ ಮೋದಿಯವರ ಮುಖ ನೋಡ್ಕೊಂಡು ಅಂತ ಹೇಳಿದ್ರೆ ನೋ ನೋ. ಆಟೋಮೊಬೈಲ್ಸ್ ಮೇಲೆ 25% ಟಾರಿಫ್ ಬಿದ್ದಿದೆ ಇವತ್ತಿನಿಂದಲೇ ಜಾರಿ ಅದು. ಉಳಿದ ಹಾಗೆ ಬೇಸ್ಲೈನ್ ಟಾರಿಫು 10% ಮತ್ತು ಅದ್ರ ಜೊತೆಗೆ 16% ಟಾರಿಫು ಏಪ್ರಿಲ್ 10ರಿಂದ, ಅಲ್ಲಿಗೆ ಓವರಾಲ್ 26% ಎಲ್ಲ ಉತ್ಪನ್ನಗಳ ಮೇಲೆ, ಭಾರತದಿಂದ ಅಮೆರಿಕಕ್ಕೆ ಹೋಗುವಂತಹ ಎಲ್ಲ ಉತ್ಪನ್ನಗಳ ಮೇಲೆ 26% ಟಾರಿಫು, ಜೊತೆಗೆ ಆಟೋಮೊಬೈಲ್ಸ್ ಮೇಲೆ 25% ಟಾರಿಫ್. ಸೊ ಹೇಗೆ ಪ್ರತಿಕ್ರಿಯೆಯನ್ನು ಕೊಡುತ್ತೆ ಎನ್ನುವಂಥದ್ದು ವೆರಿ ಇಂಪಾರ್ಟೆಂಟ್. ಭಾರತ, ನಾವು ಅದರ ಬಗ್ಗೆ ಸಪ್ರೇಟಾಗಿ ಇನ್ನೊಂದು ವಿಡಿಯೋ ಮಾಡ್ತೀವಿ, because ಈ ವಿಡಿಯೋನೇ ಸ್ವಲ್ಪ ಲೆಂದಿ ಆಗಿಬಿಟ್ಟಿದೆ. ಅದ್ರ ಬಗ್ಗೆ ಇನ್ನೊಂದು ಟಾರಿಫ್ ಮಾಡ್ತೀವಿ, ಆ ವಿಡಿಯೋ ಮಾಡ್ತೀವಿ. ಕಾರಣ ಏನು ಅಂತ ಹೇಳಿದ್ರೆ, ಕಳೆದ ಕೆಲ ದಿನಗಳಿಂದ ಡೊನಾಲ್ಡ್ ಟ್ರಂಪ್ ಕೊಟ್ಟಂಥ ಕೆಲವು ಹೇಳಿಕೆಗಳು ಮೋದಿಯವರನ್ನು ವಿಜೃಂಭಣೆ, ಆ ಹೇಳಿಕೆಗಳ ಆಧಾರದಲ್ಲಿ ಮೋದಿಯವರನ್ನು ವಿಜೃಂಭಣೆ ಮಾಡಲಾಗ್ತಿದೆಯೇ ಹೊರತು ಪರಿಸ್ಥಿತಿಯನ್ನು ಹೇಳಲಾಗ್ತಾ ಇಲ್ಲ ನಮ್ಮಲ್ಲಿ. ಈಗ ಫಾರ್ ಎಕ್ಸಾಂಪಲ್, ಕೆಲ ದಿನಗಳ ಹಿಂದೆ ಅಷ್ಟೇ ಡೊನಾಲ್ಡ್ ಟ್ರಂಪ್ ಅವರು ಒಂದು ಹೇಳಿಕೆಯನ್ನು ಕೊಟ್ಟರು, ಮೋದಿ ತುಂಬ ಸ್ಮಾರ್ಟ್ ಆಗಿದ್ದಾರೆ ಅಂತ, ಅಂದರೆ ಬುದ್ಧಿವಂತ, ತುಂಬ ಜಾಣ ಮೋದಿ ಅಂತೇಳಿ. ಮೋದಿ ಜಾಣ ಅಂತೇಳಿ ಯಾಕೆ ಹೇಳಿದ್ರು Donald Trump? That is very important. ಅದು ಕೂಡ ಈ ರೆಸಿಪ್ರೋಕಲ್ ಟಾರಿಫ್ ಇಂಪ್ಲಿಮೆಂಟ್ ಆಗುವಂಥ ಟೈಮಲ್ಲಿ ಯಾಕೆ ಹೇಳಿದ್ರು ಡೊನಾಲ್ಡ್ ಟ್ರಂಪ್? ಜೊತೆಗೆ ಇವತ್ತು ಅವರು ಘೋಷಣೆ ಮಾಡುವಂಥ ಸಂದರ್ಭದಲ್ಲಿ ಟ್ರಂಪ್ ಮೋದಿಯನ್ನು ನನ್ನ ಬೆಸ್ಟ್ ಸ್ನೇಹಿತ ಅಂತಲೇ ಹೇಳಿರುವಂಥದ್ದು, ನನ್ನ ಗುಡ್ ಫ್ರೆಂಡ್ ಅಂತಲೇ ಹೇಳಿದ್ದಾರೆ ಅವರು ಟ್ರಂಪ್. ಆದರೆ ಯಾಕೆ ಬಂತು ನಮ್ಮಲ್ಲಿ 26% ನಮ್ಮ ಮೇಲೆ? ಮತ್ತು ಭಾರತದ ಪ್ರತಿಕ್ರಿಯೆ ಏನು?
ಭಾರತದ ಪ್ರತಿಕ್ರಿಯೆ ಏನು? ಮೋದಿ ಅವರ ನೇತೃತ್ವದಲ್ಲಿ, ವಿಶ್ವನಾಯಕನ ನೇತೃತ್ವದಲ್ಲಿ, global leader, mass leader, world leader Narendra Modi ಅವರ ನೇತೃತ್ವದಲ್ಲಿ ಭಾರತ ಅಮೆರಿಕದಲ್ಲಿ ಆಗ್ತಾ ಇರುವಂತಹ ಈ ಬದಲಾವಣೆಗಳಿಗೆ ನಾವು ಹೇಗೆ ರಿಯಾಕ್ಟ್ ಮಾಡ್ತಾ ಇದ್ದೀವಿ ಆ್ಯಸ್ ಎ ನೇಷನ್? ಮೋದಿ ಮತ್ತು ಟ್ರಂಪ್ ಫ್ರೆಂಡ್ಶಿಪ್ ಏನಿದೆ ಅನ್ನುವಂಥದ್ದು ನಮಗೆ ಫಸ್ಟ್ ಆಫ್ ಆಲ್ ನಮಗೆ ಅದರ ಅವಶ್ಯಕತೆಯೇ ಇಲ್ಲ. ಈಗ ಸಿದ್ದರಾಮಯ್ಯ ಮತ್ತು ಸ್ಟಾಲಿನ್ ಇಬ್ಬರು ಪಕ್ಕಾ ದೋಸ್ತು, ಚಡ್ಡಿ ದೋಸ್ತುಗಳಾದರೂ ನಮಗೂ ಅದಕ್ಕೂ ಸಂಬಂಧ ಇಲ್ಲ. ಸಿದ್ದರಾಮಯ್ಯನವರು ಕರ್ನಾಟಕದ ಮುಖ್ಯಮಂತ್ರಿ, ಸ್ಟಾಲಿನ್ನು ತಮಿಳುನಾಡಿನ ಮುಖ್ಯಮಂತ್ರಿ. ಸಿದ್ದರಾಮಯ್ಯ, ದೇವೇಂದ್ರ ಫಡ್ನವೀಸ್ ಇಬ್ಬರು ತುಂಬ ಕಾಸಾ ದೋಸ್ತಾದರೂ ನಮಗೂ ಅದಕ್ಕೂ ಸಂಬಂಧ ಇಲ್ಲ. ನಮಗೆ ಸಂಬಂಧ ಇರುವಂಥದ್ದು ನಮ್ಮ ರಾಜ್ಯಕ್ಕೆ ಮತ್ತು ಆ ರಾಜ್ಯದ ನಡುವೆ ಸಂಘರ್ಷಗಳು ಏರ್ಪಟ್ಟಂತಹ ಸಂದರ್ಭದಲ್ಲಿ ಯಾವ ರೀತಿ ವರ್ತನೆ ಮಾಡುತ್ತೆ ನಮ್ಮ ಸರ್ಕಾರ, ನಾವು ಚುನಾಯಿಸಿದಂಥ ಸರ್ಕಾರ, ಅಷ್ಟೇ ನಮಗೆ ಬೇಕಾಗಿರುವಂಥದ್ದು. ಇಬ್ಬರು ಬೇಕಾದರೆ, ಯಾಕಂತ ಹೇಳಿದ್ರೆ ಅಮೆರಿಕ ಅಧ್ಯಕ್ಷರು 2 ಬಾರಿ ಮಾತ್ರ ಎಲೆಕ್ಷನ್ಗೆ ನಿಲ್ಲಕ್ಕೆ ಅವಕಾಶ, ಪ್ರೆಸಿಡೆಂಟ್ ಆಗ್ಲಿಕ್ಕೆ ಅವಕಾಶ ಇರುವಂಥದ್ದು. 2 ಬಾರಿ ಮಾತ್ರ ಪ್ರೆಸಿಡೆಂಟ್ ಆಗ್ಲಿಕ್ಕೆ ಅವಕಾಶ ಇರುವಂಥದ್ದು. ರಿಟೈರ್ಮೆಂಟ್ ಆದಮೇಲೆ ಬೇಕಾದರೆ ಇಬ್ಬರು ಒಟ್ಟಿಗೆ ಟ್ರಿಪ್ ಮಾಡ್ಬೋದು, ಮೋದಿ ಮತ್ತು ಡೊನಾಲ್ಡ್ ಟ್ರಂಪ್. ಅದೇನು ಅದು ನಮಗದಕ್ಕೂ ಸಂಬಂಧ ಇಲ್ಲ. ಬಟ್ ಆ್ಯಸ್ ಎ ನೇಷನ್, ಒಂದು ರಾಷ್ಟ್ರವಾಗಿ, ಆ್ಯಸ್ ಎ ಸ್ಟೇಟ್, ಒಂದು ರಾಷ್ಟ್ರವಾಗಿ ನಾವು ನಮ್ಮ ಮೇಲೆ ಇನ್ನೊಂದು ರಾಷ್ಟ್ರ ವಿಧಿಸ್ತಾ ಇರುವಂತಹ ಸುಂಕ, ಇನ್ನೊಂದು ಸ್ಟೇಟ್ ವಿಧಿಸ್ತಾ ಇರುವಂತಹ ಸುಂಕಕ್ಕೆ ನಾವು ಆರ್ಥಿಕ ಪ್ರತಿಕೂಲ ಅಥವಾ ಪ್ರತಿಕ್ರಮಗಳಿಗೆ ನಾವು ಹೇಗೆ ಪ್ರತಿಕ್ರಿಯಿಸ್ತೀವಿ ಎನ್ನುವಂಥದ್ದಷ್ಟೇ ಇಂಪಾರ್ಟೆಂಟ್ ನಮಗೆ. ಅದರ ಮೇಲೆ ಇನ್ನೊಂದು ಸಪ್ರೇಟ್ ವಿಡಿಯೋ ಮಾಡ್ತೀವಿ ನಾವು, ಅದನ್ನು ಕೂಡ ಪಬ್ಲಿಷ್ ಮಾಡ್ತೀವಿ.